Bengaluru ಲ್ಲಿ ನಾಯಕತ್ವಕ್ಕಾಗಿ ಮತ್ತೆ ಒಕ್ಕಲಿಗ ನಾಯಕರ ಮಧ್ಯೆ ಪೈಪೋಟಿ ಏರ್ಪಟ್ಟಿದೆ. ಕುಮಾರಸ್ವಾಮಿ ಡಿಕೆಶಿ ಬಗ್ಗೆ R Ashok ಇವತ್ತು ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ಎಲ್ಲಿವರೆಗೆ HDK DKShi ಇರ್ತಾರೋ ಅಲ್ಲಿವರೆಗೆ ನನಗೆ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನ R Ashok ಹೇಳಿದ್ದಾರೆ. Press Club ನಲ್ಲಿ ಮಾಧ್ಯಮ ಸಂವಾದದಲ್ಲಿ ಮಾತನಾಡ್ತಾ R Ashok ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಶೋಕ್ ಬಿಜೆಪಿ ಚುನಾವಣಾ ನಿರ್ವಹಣಾ ಸಮಿತಿಯ ಸಂಚಾಲಕ. ಅವರಿಬ್ಬರು ಬದಿಗೆ ಸರಿದರಷ್ಟೇ ನನಗೆ ಬೆಳೆಯಲು ಅವಕಾಶ, ಅವರಿಬ್ಬರಿಗೆ ಅವಕಾಶ ಮಾಡಿಕೊಡಲು ನಾನೇನು ಸನ್ಯಾಸಿಯಲ್ಲ, ನಾನೇನು ಸುಮ್ಮನೆ ಇರಲ್ಲ, ನಾನು ಇಲ್ಲೇ ಇದ್ದು ರಾಜಕಾರಣ ಮಾಡ್ತೀನಿ ಅಂತ R Ashok ಹೇಳಿದ್ದಾರೆ. ನನಗೂ ಬೆಳೆಯಬೇಕೆನ್ನುವ ಆಸೆ ಇದೆ, ಕನಸಿದೆ ಅಂತ ಅಶೋಕ್ ಹೇಳಿದ್ದಾರೆ. ಬಿಜೆಪಿಯಲ್ಲಿ ನಾನು ಬೆಳೆದೇ ಬೆಳಿತೀನಿ ಅಂತ R Ashok ಮಾತನಾಡಿದ್ದಾರೆ. HD ದೇವೇಗೌಡರ ಜೊತೆ ಹೊಂದಾಣಿಕೆ ಮಾಡಿಕೊಂಡಿರೋದು DK Shivakumar, ದೇವೇಗೌಡರೊಂದಿಗೆ ಅಶೋಕ್ ಹೊಂದಾಣಿಕೆ ಮಾಡಿಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನ R Ashok ಹೇಳಿದ್ದಾರೆ.
ಎಲ್ಲಿವರೆಗೂ DK Shivakumar ಅವರು, ಎಲ್ಲಿವರೆಗೂ ಕುಮಾರಸ್ವಾಮಿ ಅವರು ಅಧಿಕಾರದಲ್ಲಿರ್ತಾರೆ, ಅಲ್ಲಿ ನನಗೆ ಅವಕಾಶ ಇಲ್ಲ. ನಾನ್ ಬೆಳಿಬೇಕಾದ್ರೆ ಅವರಿಬ್ರು ಸರಿದ್ರನೆ. ಅವ್ರಿಗೆ ದಾರಿ ಮಾಡ್ಕೊಡಕ್ಕೆ ನಾನೇನು ಸನ್ಯಾಸಿ ಅಲ್ಲ, ಸನ್ಯಾಸ ಸ್ವೀಕಾರ ಮಾಡಿಲ್ಲ. ಸನ್ಯಾಸ ಸ್ವೀಕಾರ ಮಾಡಿದಾಗ ನೀವ್ ಹೇಳಿದ್ರಲ್ಲ, ಅದನ್ನ ನಾನು ಮಾಡ್ತೀನಿ. ಈಗ ನಾನು ಸನ್ಯಾಸ ಸ್ವೀಕಾರ ಮಾಡಲ್ಲ, ಇಲ್ಲೇ ಇರ್ತೀನಿ, ಇನ್ನೂ ರಾಜಕಾರಣ ಮಾಡ್ತೀನಿ. ನಾನು ಬೆಳಿಬೇಕು ಅಂತ ಆಸೆ ಇದೆ, ನನಗೂ ಕನಸಿದೆ, ನಾನು ಬಿಜೆಪಿಯಲ್ಲಿ ಬೆಳೆದೇ ಬೆಳಿ. ಯಾರು ದೇವೇಗೌಡರ ಕುಟುಂಬವನ್ನ ಕಳೆದ 20 ವರ್ಷದಿಂದ ಬೈಕೊಂಬರ್ತಾ ಇದ್ರು, ಬೀದಿ ಬೀದಿಗಳಲ್ಲಿ ಅವ್ರನ್ನ ತೆಗಳ್ತಾ ಇದ್ರು, ಅವರು ಇವತ್ತು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋದು. DK Shivakumar ಅವರು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು, ಅಶೋಕ ಹೊಂದಾಣಿಕೆ ಮಾಡ್ಕೊಳಲ್ಲ, ಇವತ್ತು ಮಾಡ್ಕೊಳಲ್ಲ, ಮುಂದೆನೂ ಮಾಡ್ಕೊಳಲ್ಲ. ನಮ್ಮ ಪ್ರಬಲ ವಿರೋಧಿ ಅವರೇ. ಎಲ್ಲಿವರೆಗೂ
ಇದು R Ashok ಮಾತು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಕಿರಣ್ ನೀಡ್ತಾರೆ. ಕಿರಣ್, R Ashok ಸ್ವಲ್ಪ ಇವತ್ತು ಮುಕ್ತವಾಗಿ ಮಾತನಾಡಿದ್ದಾರೆ.
ಅಧಿಕಾರ.
R Ashok ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಾರೆ, ಇವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಾರೆ, ದೇವೇಗೌಡರ ಜೊತೆ ಡೀಲಿಂಗ್ ಮಾಡ್ಕೋತಾರೆ ಅನ್ನುವಂಥ ಆರೋಪಗಳ ಮಧ್ಯೆ ಇವತ್ತು R Ashok ಎಲ್ಲದರ ಬಗ್ಗೆ ಕೂಡ ಒಂದು ರೀತಿ ಮುಕ್ತವಾಗಿ ಮಾತಾಡ್ದಂಗೆ ಕಾಣಿಸ್ತಾ ಇದೆ.
ಅಮರ್ ಪ್ರಸಾದ್, ಇವತ್ತು Bengaluru Press Club ನಲ್ಲಿ ನಡೆದಂತಹ ಮಾಧ್ಯಮ ಸಂವಾದದಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸುವಂತಹ ಸಂದರ್ಭದಲ್ಲಿ ಈ ಮಾತುಗಳನ್ನ R Ashok ಹೇಳಿದ್ದಾರೆ. ಅಂದ್ರೆ ಪ್ರತಿ ಬಾರಿಯೂ ಕೂಡ ಚುನಾವಣೆಯ ಸಂದರ್ಭದಲ್ಲಿ ಮತ್ತು ಇಂತರ ಸಂದರ್ಭಗಳಲ್ಲಿ ಜೆಡಿಎಸ್ ನಾಯಕರೊಂದಿಗೆ ಸಮುದಾಯದ ಒಂದು ಹೆಸರಿನಲ್ಲಿ R Ashok ಒಂದಷ್ಟು ಹೊಂದಾಣಿಕೆಗಳನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವಂತಹ ಒಂದು ಆರೋಪಗಳು ಹಲವು ಬಾರಿ ಕೇಳಿ ಬಂದಿತ್ತು. ಇವತ್ತು ಕೂಡ ಆ ನಿಟ್ಟಿನಲ್ಲಿ ಒಂದು ಪ್ರಶ್ನೆಯೊಂದು ಅವರಿಗೆ ಎದುರಾದಂತಹ ಸಂದರ್ಭದಲ್ಲಿ ಈ ಒಂದು ಉತ್ತರವನ್ನ ಕೊಟ್ಟಿರುವಂತದ್ದು. ನಾನು ಯಾವುದೇ ರೀತಿಯಲ್ಲೂ ಕೂಡ ಯಾರೊಂದಿಗೂ ಹೊಂದಾಣಿಕೆಯನ್ನ ಮಾಡ್ಕೊಂಡಿಲ್ಲ ಅನ್ನುವಂತಹ ಮಾತನ್ನು ಹೇಳಿರುವಂತಹ ಅಶೋಕ್, ಅದರಲ್ಲೂ ಕೂಡ ಪ್ರಮುಖವಾಗಿ ದೇವೇಗೌಡರ ಕುಟುಂಬದ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವಂತಹ ವಿಚಾರದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ರಾಜಿ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ದಾರೆ. ಮತ್ತು ಅದಕ್ಕೆ ಅವರು ಒಂದಷ್ಟು ಪೂರಕವಾಗಿ ಒಂದಷ್ಟು ಉದಾಹರಣೆಗಳ ರೂಪದಲ್ಲಿ ಹೇಳಿರುವಂತದ್ದು. ಯಾಕೆಂದ್ರೆ ನಾನೊಬ್ಬ ಒಕ್ಕಲಿಗ ನಾಯಕನಾಗಿ ನಾನು ರಾಜಕೀಯವಾಗಿ ಬೆಳೆಯಬೇಕಂದ್ರೆ ಸದ್ಯಕ್ಕಿರುವಂತಹ ಒಕ್ಕಲಿಗ ನಾಯಕರಾದಂತಹ ಕುಮಾರಸ್ವಾಮಿ ಹಾಗೂ DK Shivakumar ಅವರಿಬ್ಬರು ಪಕ್ಕಕ್ಕೆ ಸರಿದ್ರೆ ಮಾತ್ರ ನನಗೆ ಅವಕಾಶ ಇದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆ ಮೂಲಕವಾಗಿ ತಾನೂ ಕೂಡ ರಾಜಕೀಯದಲ್ಲಿ ಮಹತ್ವಾಕಾಂಕ್ಷಿಯಾಗಿದ್ದು ಆ ಕಾರಣಕ್ಕಾಗಿ ತನ್ನ ಜೆಡಿಎಸ್ ನ ನಾಯಕರೊಂದಿಗೆ ಹೊಂದಾಣಿಕೆಯನ್ನ ಮಾಡಿಕೊಂಡು ಅಥವಾ ದೇವೇಗೌಡರ ಕುಟುಂಬದೊಂದಿಗೆ ಹೊಂದಾಣಿಕೆಯನ್ನ ಮಾಡಿಕೊಂಡು ತನ್ನ ರಾಜಕೀಯ ಭವಿಷ್ಯಕ್ಕೆ ತಾನು ಕಲ್ಲು ಹಾಕಿಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನ ಸೂಚ್ಯವಾಗಿ ಇವತ್ತು ಹೇಳಿರುವಂತದ್ದು. Amar Prasad.
Thank you Kiran. ಇನ್ನು ರಾಜ್ಯಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟ ಹಾಗೆ Bengaluru ಲ್ಲಿ R Ashok ಮಾತನಾಡಿದ್ದಾರೆ. ಡಿಸೆಂಬರ್ನಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆ ಬದಲಾಗಬೇಕಾಗಿತ್ತು, ಆದ್ರೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮುಂದಕ್ಕೆ ಹೋಗಿತ್ತು. ಈಗ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಲ್ಲಿ ನಾನು ಇದ್ದೀನಿ ಅಂತ Bengaluru ಲ್ಲಿ ಬಿಜೆಪಿ ಶಾಸಕ R Ashok ಹೇಳಿದ್ದಾರೆ. ಅಶೋಕ್ ಬಿಜೆಪಿ ಚುನಾವಣಾ ನಿರ್ವಹಣಾ ಸಮಿತಿಯ ಸಂಚಾಲಕ ಕೂಡ ಹೌದು. ನಾನೇನು ಸನ್ಯಾಸಿಯಲ್ಲ, ಪಕ್ಷ ಜವಾಬ್ದಾರಿ ಕೊಟ್ಟರೆ ನಾನು ನಿಭಾಯಿಸ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಹಾಗಂತ ಅದಕ್ಕೆ ಆಸೆ ಪಡ್ಕೊಂಡು ಕುರ್ಚಿ ಮೇಲೆ ಟವಲ್ ಹಾಕಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದು, ಕುರ್ಚಿ ಮೇಲೆ ಟವಲ್ ಹಾಕೊಂಡು ಕಾಯುತ್ತಾ ನಾನು ಕುಳಿತಿಲ್ಲ, ನಾನು Bengaluru ಲ್ಲಿ ಹುಟ್ಟಿದವನು, Bengaluru ಇಗೆ ಆದ್ರೆ Bengaluru ಇಗೆ ಸೀಮಿತ ಅಲ್ಲ, ಎಲ್ಲರೂ ನನ್ನನ್ನ Bengaluru ಇನ ಬೋರೇಗೌಡ ಮಾಡಿಬಿಟ್ಟಿದ್ದಾರೆ ಅಂತ Press Club ನಲ್ಲಿ ಅಶೋಕ್ ಹೇಳಿದ್ದಾರೆ.
ದೇಶದಲ್ಲೇ ಬದಲಾವಣೆ ಆಗ್ತಾ ಇದೆ. ಅಮಿತ್ ಶಾ ಅವರಿಂದ ಹಿಡಿದು ಕರ್ನಾಟಕ ರಾಜ್ಯದ ಅಧ್ಯಕ್ಷರು, ಎಲ್ಲಾ ರಾಜ್ಯದ ಅಧ್ಯಕ್ಷರು ಬದಲಾವಣೆ ಆಗ್ತಾರೆ. ಇಡೀ ನಮ್ಮ ಸಂಘಟನೆ ತಾಲೂಕು ಹೋಬಳಿ ಮಟ್ಟದಲ್ಲೂ ನಮ್ಮ ಅಧ್ಯಕ್ಷರು ಬದಲಾವಣೆ ಆಗ್ತಾರೆ. ಅದು ಪ್ರಕ್ರಿಯೆ, ನಿರಂತರ ಪ್ರಕ್ರಿಯೆ. ಈಗ ಆಗ್ಬೇಕಾಗಿತ್ತು ಡಿಸೆಂಬರ್ ಅಲ್ಲಿ, ಎಲೆಕ್ಷನ್ ಬಂದಿದ್ರಿಂದ ಮುಂದೆ ಹೋಗಿದೆ. ಹಾಗೆ ಆಗ್ತದೆ. ಸಾಮಾನ್ಯ ಹಳ್ಳಿಯಲ್ಲಿ ಹುಟ್ಟಿದಂತ R Ashok, ನಾನು ಜಾಲಹಳ್ಳಿ, Bengaluru ಇನ ಜಾಲಹಳ್ಳಿಯಲ್ಲಿ ಹುಟ್ಟಿದಂತ R Ashok MLA ಮಾಡಿದ್ರು, ಮಂತ್ರಿ ಮಾಡಿದ್ರು, ಹೋಮ್ ಮಿನಿಸ್ಟರ್ ಮಾಡಿದ್ರು, ಡೆಪ್ಟಿ CM ಮಾಡಿದ್ರು, ಎಲ್ಲ ಮಾಡೋರಲ್ಲ. ಅದು ಒಂದಲ್ಲ ಒಂದ್ ಕಾಲಕ್ಕೆ ಕೊಟ್ಟೆ ಕೊಡ್ತಾರೆ. ಅದ್ ಯಾವಾಗ ಕೊಡ್ತಾರೆ ಕಾಯ್ಬೇಕಷ್ಟೇ. ಪಾರ್ಟಿ ವರ್ಕ್ನಾಗಿ ಈಗ್ಲೇಬೇಕು ಆಗ್ಲೇಬೇಕು ಅಂತೇಳಿ ಆಸೆ ಬಿದ್ದು ತಾವ್ ಹೇಳಿದ್ರಲ್ಲ, ಆ ಟವಲ್ನ ಹೆಗಲ್ ಮೇಲೆ ಹಾಕಂತೀರಿ ನಾವು, ಚೇರ್ ಮೇಲೆ ಹಾಕ ನಿಭಾಯಿಸುವಂತ ಶಕ್ತಿ ಇರೋರ್ಗೆ ಬಿಜೆಪಿ ಯಾವತ್ತೂ ಅವಕಾಶ ಕೊಡೋದು. ಅದು ಕೊಟ್ಟಾಗ ನಾವು ಮಾಡೇ ಮಾಡ್ತೀರಿ. ಹಂಗನ್ಬಿಟ್ಟು ನಾನೇನು ರಾಜಕೀಯದ ಸನ್ಯಾಸಿ ಏನಲ್ಲ, ಅವಕಾಶ ಕೊಟ್ಟಾಗ ಸಮರ್ಥವಾಗಿ ನಿಭಾಯಿಸ್ತೀನಿ. ಇದುವರೆಗೂ ನಿಭಾಯಿಸ್ತಿದ್ದೀನಿ, ಏನೇನು ಅವಕಾಶ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನನಗೆ ಬೇಕೇ ಬೇಕು ಅನ್ನೋದು ಅದು ಅರ್ಥ ಇಲ್ಲ. ಪಾರ್ಟಿ ಅವಕಾಶ ಕೊಟ್ಟಾಗ ನಿಭಾಯಿಸ್ತೀನಿ. ನಾನೇನು ರಾಜಕೀಯ ಸನ್ಯಾಸಿ ಅಲ್ಲ. ಇಲ್ಲೇ ಹುಟ್ಟಿದ್ದೀನಿ, ಇಲ್ಲೇ ಬದುಕ್ತೀನಿ, ಇಲ್ಲೇ ಸಾಯೋದು. ಅದರಿಂದ ಪ್ರೀತಿ ಇದೆ Bengaluru ಬಗ್ಗೆ. ಹಾಗನ್ಬಿಟ್ಟು Bengaluru ಇಗೆ ಸೀಮಿತ, Bengaluru ನನ್ನ ಕೈಲಿ ಇಡ್ತಾ ಇರ್ಬೇಕು.